ಇವರು ರವಿ, ಸುಧಾ ರವಿ ಇವರು ಮಗ್ಗಿಯವರು, ಇವರು ಸಂಗೀತ ವಿದ್ವಾಂಸರು. ಇವತ್ತು ಹುಲ್ಕಲಿಗೆ ಬಂದು ನಮ್ಮ ದೇವಸ್ಥಾನದಲ್ಲಿ ಕಚೇರಿ ಮಾಡಿದರು. ಸಾವಿರಾರು ಜನರು ನೋಡಿ ಬಹಳ ಆನಂದಪಟ್ಟು ಎಲ್ಲರೂ ಸಂತೋಷಪಟ್ಟಿದ್ದಾರೆ ಎಂಬುದನ್ನು ನಾವು ವಿಡಿಯೋ ಮೂಲಕ ನೋಡಿದ್ದೇವೆ, ನಾವು ವಿಡಿಯೋ ಮೂಲಕ ಹಾಕಿದ್ದೇವೆ. ನೋಡಿ, YouTube Mama Hulikal program ನೋಡಿ. ಮಾಮ, ನೀವು ಯೂಟ್ಯೂಬ್ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ? ಹುಲಿಕಲ್, YouTube Mama Hulikal ನಮ್ಮ ಪ್ರೋಗ್ರಾಮ್. ನಿಮಗೇನು ಅನಿಸುತ್ತಮ್ಮ?
ಭಾಳ ಚೆನ್ನಾಗಿ ಎಲ್ಲ ಕವರ್ ಮಾಡ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ.
ಹೇಳಿ. ಹೌದು, ಧನ್ಯವಾದಗಳಮ್ಮ. ನಿಮ್ಮ ಸಂಗೀತ ಕಚೇರಿ ಕೇಳಿ ಎಲ್ಲರಿಗೂ ಬಹಳ ಆನಂದವಾಗಿದೆ ಅಮ್ಮ.
Thank you.
ಬೇರೆಯವರಿಗೆ ಇಲ್ಲಿ ಬಂದು ನಿಂತಿದ್ದೀನಿ. ಸಂಗೀತ ವಿಮರ್ಶೆ ಮಾಡೋ ಇದರಲ್ಲಿ ನಾವು ಇಲ್ಲ, ಆದರೆ ಸಂಗೀತಕ್ಕೆ ಮಿತಿ ಇಲ್ಲ. ಸಂಗೀತ ಕೇಳೋಕ್ಕೆ ಸಂಗೀತ ಬೇಕಾಗಿಲ್ಲ, ಕಲಿಬೇಕಾಗಿಲ್ಲ. ಹೇಳೋಕ್ಕಾದರೆ ಸಂಗೀತ ಕಲ್ತಿರ್ಬೇಕು. ಅದಕ್ಕೆ ಹೇಳೋದು ಶಿಶುರ್ವೇತಿ ಪಶುರ್ವೇತಿ ವೇತಿಗಾನ ರಸಂಪಣಿ ಅಂದರೆ ಸಂಗೀತವನ್ನು ಪಶು ಪಕ್ಷಿ ಶಿಶು ಎಲ್ಲರೂ ಆನಂದಿಸ್ತಾರೆ ಅಂತ ಈ ವಾಕ್ಯ ಹೇಳುತ್ತೆ. ಸುಧಾ ಹೆಸರು ಅಮೃತ, ಸುಧಾ ಅಂದರೆ ಅಮೃತ, ಸಂಗೀತ ಸುಧೆ, ರಾಗ ಸುಧೆ. ನಾವು ಇವತ್ತು ಆ ಸುಧೆಯನ್ನು ಪಾನ ಮಾಡಿದ್ದೀವಿ ಅಂದರೆ ತಪ್ಪಾಗಲಾರದು. ಮತ್ತು ಇನ್ನೊಂದು ಹೆಮ್ಮೆಯ ವಿಷಯ ಅಂದರೆ ಸುಧಾನ ಬಗ್ಗೆ ನಾವು ಎಲ್ಲರಿಗೂ ಪರಿಚಯ ಇರೋದು, ಆದರೆ ಅವರ ಸಾಧನೆಯನ್ನು ನಾವು ಪರಿಚಯ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಿಂತಿದ್ದೀನಿ ಅಷ್ಟೇ. ಅವರು ನಮ್ಮೂರಿನ ಮೊಮ್ಮಗಳು, ನಮ್ಮ ಹತ್ತಿರದ ಊರಿನ ಮಗಳು. ಇದು ತುಂಬ ನಮಗೆ ಹೆಮ್ಮೆ ಪಡುವಂಥ ವಿಚಾರ. ಹಾಸನ ಜಿಲ್ಲೆ ದೊಡ್ಡಮಗೆ ಗ್ರಾಮದ ರಾಮಸ್ವಾಮಿ ಅಯ್ಯಂಗಾರವರ ಪುತ್ರಿ. ಇವರ ದೊಡ್ಡಪ್ಪ ವೀಣಾ ಮಾಂತ್ರಿಕ MJ Srinivasa Iyengar ಹಾಗೂ ಇವರ ತಂದೆಯವರು ಪಿಟೀಲು ನುಡಿಸ್ತಾ ಇದ್ದಿದ್ದನ್ನು ನಾನು ಕೇಳಿದ್ದೀನಿ. ಇವರು ಅಂದರೆ ಸಂಗೀತ ಪರಿಸರದಲ್ಲೇ ಹುಟ್ಟಿ ಬಂದವರು. ಸಂಗೀತದ ಒಲವನ್ನು ಪೋಷಿಸಿ ಬೆಳೆಸಿ ಇವರಿಗೆ ಗುರುಗಳಾದವರು ಡಾಕ್ಟರ್ ಗುರು ಗೌರಿ ಕುಪ್ಪಸ್ವಾಮಿಯವರು. ಇವರು ಅವರ ಶಿಷ್ಯವೃತ್ತಿಯನ್ನು ಸ್ವೀಕರಿಸಿದ್ದು 1994ರಲ್ಲಿ. ಮತ್ತು ಅವರ ನಿರ್ದೇಶನದಲ್ಲಿ ಕರ್ನಾಟಕ ಸಂಗೀತ ವಿದ್ವತ್ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯ 3ನೇ ರ್ಯಾಂಕ್ನಲ್ಲಿ ಉತ್ತೀರ್ಣರಾಗಿದ್ದಾರೆ. 1999ರಲ್ಲಿ ವೃತ್ತಿ ಗಾಯಕಿಯಾಗಿ ರಂಗಪ್ರವೇಶಿಸಿ ಪ್ರಥಮ ಕಚೇರಿಯಿಂದಲೇ ಕಲಾ ವಿಮರ್ಶಕರ ನುಡಿಗಳಲ್ಲಿ ನವತಾರೆಯ ಉದಯ ಎಂಬ ಮೆಚ್ಚುಗೆ ಗಳಿಸಿದ್ದಾರೆ. ನವೆಂಬರ್ 3, 2000ರಲ್ಲಿ the ಹಿಂದೂವಿನಲ್ಲಿ ಪ್ರಕಟವಾದ ವಿಮರ್ಶೆಯಲ್ಲಿ ಸುಧಾ ಅವರ ಶೈಲಿಯನ್ನು ಶ್ರೀಮತಿ MS ಸುಬ್ಬಲಕ್ಷ್ಮಿಯವರ ಶೈಲಿಯೊಂದಿಗೆ ಹೋಲಿಸಲಾಗಿದೆ.
ಇವರ ಅಂದರೆ MS ಸುಬ್ಬಲಕ್ಷ್ಮಿಯವರು ಸಂಗೀತ ಮತ್ತು ಅವರ ಸಂಗೀತದಲ್ಲಿ ಹಾಡುವಾಗ ಭಾವ ಮತ್ತು ಸಾಹಿತ್ಯ ಸ್ಪಷ್ಟ ಎಲ್ಲ ಇತ್ತು. ಹಾಗಾಗಿ DVG ಅವರ ಒಂದು ಪದ್ಯದಲ್ಲೂ ಅದೇ ರೀತಿ ಇದೆ. ಸಂಗೀತ ಕಲೆಯೊಂದು, ಸಾಹಿತ್ಯ ಕಲೆಯೊಂದು, ಅಂಗಾಂಗ ಭಾವ ರೂಪಣದ ಕಲೆಯೊಂದು, ಸಂಗಳಿಸಲಿ ಕಲೆಗಳನುನಯವು ಸರಿಯೇ ಇಲ್ಲಿ ಮಂಗಳೋನ್ನತ ಕಲೆಯು ಮಂಕುತಿಮ್ಮ. ಅಂದರೆ ಎಲ್ಲ ಸಮ್ಮಿಳಿತವಾಗಿದೆ ಇವರ ಸಂಗೀತದಲ್ಲಿ ಅಂತ ಅರ್ಥ. ಅದು ಇವರ ಸಂಗೀತಕ್ಕೆ ಇದು ಧ್ವನಿ ಅರ್ಥವಾಗುತ್ತೆ. ಇನ್ನು ಈ ಸಂಗೀತ ಇವರು ಸಾಧನೆ ಮಾಡಬೇಕಾದ್ರೆ ಸಂಸಾರ, ನಾನು ಕೇಳ್ಪಟ್ಟಿರೋದ್ರಿಂದ ನಾನು ಈ ವಿಚಾರನ ಹೇಳ್ತಾ ಇದ್ದೀನಿ. ಸಂಸಾರದಲ್ಲಿ ಇದ್ಕೊಂಡು ಸಾಧನೆ ಮಾಡಬೇಕಾದ್ರೆ ಒಬ್ಬರು ಸಾಧನೆ ಮಾಡಬೇಕಾದ್ರೆ ಇನ್ನೊಬ್ಬರು ಸಹಕಾರ ತುಂಬ ಇರಲೇಬೇಕು. ಇಲ್ಲ ಅಂತಂದರೆ ಇಲ್ಲ ಸಂಸಾರ ಹಾಳಾಗುತ್ತೆ, ಇಲ್ಲ ಸಾಧನೆ ಹಾಳಾಗುತ್ತೆ. ಇದು ಅರ್ಥ. ಅಂದರೆ ಇವರ ಪತಿ ತುಂಬ ಇವರಿಗೆ ಪ್ರೋತ್ಸಾಹ ಸಹಕಾರ ಕೊಟ್ಟಿದ್ದಾರೆ ಅಂತ ನಾನು ಕೇಳಲ್ಪಟ್ಟಿದ್ದೀನಿ. ಅದಕ್ಕೆ ಅವ್ರಿಗೆ ನಾನು ಈ ಮೂಲಕ ಅವ್ರಿಗೂ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತೀನಿ. ಮತ್ತು ಇಂದಿನ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಸುಧಾ ಅವರಿಗೆ ಅನಂತ ಅನಂತ ವಂದನೆಗಳು. ಇವರಿಗೆ ನಮ್ಮ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಯವರ ಅನುಗ್ರಹ ಯಾವಾಗಲೂ ಇರಲಿ, ಇವರ ಹೆಸರು ದೇಶ ವಿದೇಶಗಳಲ್ಲಿ ಬೆಳಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ.
ರಾಜ ಶಯನ ಬಾಗ ಬ್ರೋಮಯ್ಯ ಬಾಗಶ್ರೀ ಭೂಮಿ ಸಹಿತೋ ವೆಲಯೋ ಕ್ಷೀರ ಸಾಗರ ಸಾಗರ ಶಯನ ವಿಭೋ. ನಾಗ ರಾಜ ಶಯನ ಬಾಗ ಬ್ರೋಮಯ್ಯ ಬಾಗಶ್ರೀ ಭೂಮಿ ಸಹಿತೋ ವೆಲಯೋ ಕ್ಷೀರ ಸಾಗರ ಸಾಗರ ಶಯನ ವಿಭೋ. ಪಾಪ ರಹಿತನ ಪಾಮರ பாப ரஹிதனா பாப விதுர பாப சமன பர பாவன பாப சமன ஒன்றும் இல்லை கண்ணா, ஒன்றும் இல்லை கோவிந்த. கண்ணுக்கு தெரியாமல் நிற்கின்றார் கண்ணா, கண்ணுக்கு தெரியாமல் நின்றாலும் எனக்கு குறை ஒன்றும் இல்லை மறைமூர்த்தி கண்ணா. வேண்டியதை தந்திட வெங்கடேசன் இங்கிருக்க வேண்டியது வேறில்லை மறைமூர்த்தி கண்ணா. மணிவண்ண மலையப்ப கோவிந்த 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 கோவிந்த. தெரியும் பின் நிற்கின்றார் கண்ணா, கண்ணா தெரியும் பின் நிற்கின்றார் கண்ணா. உன்னை மறை மூடும் ஞானியர் மட்டுமே காண்பார். தெரியும் பின் நிற்கின்றார் கண்ணா, உன்னை மறை மூடும் ஞானியர் மட்டுமே காண்பார். என்றாலும் குறை ஒன்றும் எனக்கில்லை கண்ணா, என்றாலும் குறை ஒன்றும் எனக்கில்லை கண்ணா. குன்றின் மேல் கண்ணாகி நிற்கின்றவரே, குன்றின் மேல் கண்ணாகி நிற்கின்றவரே, குறை ஒன்றும் இல்லை மறைமூர்த்தி கண்ணா, குறை ஒன்றும் இல்லை மறைமூர்த்தி கண்ணா. மலையப்ப கோவிந்த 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 கோவிந்த. கலிநாளைக்கிறங்கி கலிலே இறங்கி நிலையாக கோயிலில் நிற்கின்றார் கேசவ. கலிநாளைக்கிறங்கி கலிலே இறங்கி நிலையாக கோயிலில் நிற்கின்றார் கேசவா. குறை ஒன்றும் இல்லை மறைமூர்த்தி கண்ணா. யாரும் மறைக்காத மலையப்பா, யாரும் வளையப்பாது ஏதும் தரவேண்டும் கருணை கடலம்மா என்றும் இருந்திட ஏது குறை எனக்கு, என்றும் இருந்திட ஏது குறை எனக்கு. ஒன்றும் குறையில்லை மறைமூர்த்தி கண்ணா, ஒன்றும் குறையில்லை மறைமூர்த்தி கண்ணா மணிவண்ண கலையப்பா கோவிந்த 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 கோவிந்த. அவமான சுகதுவதுவாராக நீலமுதமோ லீலாவ ரூபமுதமோ మంగళం నవదీప నయనయాగరాజాది వినుతమైన లీలావ రూపములకు మంగళం మంగళం.
ನಿಮ್ಮ ಮೊಬೈಲನ್ನು ತೆಗೆದುಕೊಳ್ಳಿ, ರಾತ್ರಿ ಒಂದು ಸರಿ YouTube Mama Hulikal ಎಂದು ಹೊಡೆಯಿರಿ. ನಿಮಗೆ ಹುಲಿಕಲ್ ಕಾರ್ಯಕ್ರಮ, ಬಹಲಳ್ಳಿ ಕಾರ್ಯಕ್ರಮ, ಉಗನೆ ಕಾರ್ಯಕ್ರಮ, ಮಾದಿಹಳ್ಳಿ ಕಾರ್ಯಕ್ರಮ ಮತ್ತು ಬಳವೆ ತೊಡಸುವ ಶಾಸ್ತ್ರ, ಮದುವೆ ಕಾರ್ಯಕ್ರಮ ಎಲ್ಲವೂ ಬರುತ್ತದೆ. ರಾತ್ರಿ ಅರ್ಧ ಗಂಟೆ ಬಿಡುವು ಮಾಡಿಕೊಂಡು ನೋಡಿದರೆ ನಿಮಗೆ ಇದರಲ್ಲಿ ಪರಮಾನಂದವಾಗಿ ಸಿಗಬಹುದು. ನಿಮಗೆ ಆನಂದವಾದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಅನಂತರ ಶೇರ್ ಮಾಡಿ. ಧನ್ಯವಾದಗಳು. YouTube Mama Hulikal. ತಮ್ಮ ಹೆಸರು?
ಶ್ರೀನಿವಾಸ.
ಶ್ರೀನಿವಾಸನ್. ಬ್ರಹ್ಮರಥೋತ್ಸವಕ್ಕೆ ಬಂದಿದ್ರಾ? ನಿನ್ನೆ ರಥೋತ್ಸವಕ್ಕೆ ನೋಡಿದ್ರಾ?
ಬಂದಿದ್ವಿ, ನೋಡಿದ್ವಿ, ಭಾರಿ ಸಂತೋಷವಾಯಿತು.
ನಿಮಗೆ ಮನಸ್ಸೇನಿಸ್ತು? ಬಹಳ ಸಂತೋಷ ಆಯಿತು. ಇವಾಗ ಸಂಗೀತ ಕಾರ್ಯಕ್ರಮ ಬಂದಿದ್ರಾ?
ಬಂದಿದ್ದೆ, ಭಾಳ ಆನಂದವಾಯಿತು.
ಏನನ್ನಿಸ್ತು? ಬಹಳ ಆನಂದವಾಯಿತು. ಈಗ ಆನಂದದಲ್ಲಿ ಆನಂದವಾಗಿ ಊಟ ಮಾಡಕ್ಕೆ ಬಂದಿದ್ದೀರಿ. ಇಂಥ ಸನ್ನಿವೇಶ ಜೊತೆಲಿ ಕೂತ್ಕೊಂಡು ಊಟ ಮಾಡೋದು ಬಹಳ ಅದ್ಭುತ.
ಅದ್ಭುತ.
ನೀವು YouTube Mama Hulikal ನೋಡ್ತೀರ ಪ್ರೋಗ್ರಾಮು, ನಿಮ್ಮ ಅನಿಸಿಕೆ ಏನು
ನೋಡ್ತಾ ಇದ್ದೀನಿ. ಭಾಳ ನಿಮ್ಮ ಈ ಒಂದು ಲೈವು ಬಹಳ ಜನಗಳಿಗೆ, ಯಾರು ಬಂದಿರಲ್ಲ ಅವರಿಗೆ ಭಾಳ ಮುಟ್ಟಿ ಅವರಿಗೆಲ್ಲ ಭಗವಂತ ಆರೋಗ್ಯ ಭಾಗ್ಯ ಎಲ್ಲ ಒದಗಿಸ್ಲಿ ಅಂತ ಈ ಒಂದು ಇದರಲ್ಲಿ ನಾನು ಕೇಳ್ಕೊಳ್ತೀನಿ.
ಹೇಳಿ. YouTube Mama Hulikal ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆನಂದವಾಗಿ ನೋಡಿ.
YouTube Mama Hulikal ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ, ಆನಂದ ಪಡಿ.
Okay, thank you, thank you ಮಾಮ.